ಹುಷಾರಿಲ್ಲ ಅಂತ ಹೇಳಿದ್ರೆ ಇದಾ ನಿಮಗೆ ಮಲಗಲಿಕ್ಕೆ ಅಲ್ಲಿ? ನೋಡಿ ಇಲ್ಲಿ ನೋಡಿ ಮಲಗಿದ್ದು ನೋಡಿ, ಇದು ನಗರ ಸೌಂದರ್ಯ ಇವ್ರದ್ದು. ನಗರ ಸೌಂದರ್ಯ ಇಲ್ಲಿ ನೋಡಿ, ನೋಡಿ ಚಡ್ಡಿಯೊಳಗೆ ಕೈ ಹಾಕೊಂಡು. ಇದು ವ್ಯಾಪಾರಿಗಳಿಗೆ ಮಾಡಿರುವಂತಹ ಝೋನ್ ಅಲ್ಲ, ಇದು ಕುಡಿದವರಿಗೆ ಮಲಗೋಕೆ ಮಾಡಿರುವಂತಹ ಝೋನ್ ಅಂತೇಳಿ ಅನಿಸುತ್ತೆ. ಬಡವರ ಮೇಲೆ ದರ್ಪ ತೋರಿ ನಗರ ಸೌಂದರ್ಯ ಮಾಡುವಂಥ ನಗರ ಪಾಲಿಕೆಯವರೇ, ಅಲ್ಲ ಇವರಿಗೆ ನಾವು ಟ್ಯಾಕ್ಸ್ ಕಟ್ಟಬೇಕಾ, ಇವರಿಗೆ ನಾವು ಸಂಬಳ ಕೊಡ್ಬೇಕಾ, ಇದನ್ನೆಲ್ಲ ಇವರಿಗೆ ನಾವು ಹೇಳ್ಬೇಕಾ ಇಲ್ವಾ? ಯಾವ ರೀತಿಯ ನಗರ ಸೌಂದರ್ಯ? ಇವರ ಜನ್ಮ ಜನ್ಮದಲ್ಲಿ ನಗರ ಸೌಂದರ್ಯ ಮಾಡ್ಲಿಕ್ಕಿಲ್ಲ. ಎಲ್ಲಾ ಬಸ್ ಸ್ಟೇಟ್ ಬ್ಯಾಂಕ್ ಇಂದ ಪ್ರೈವೇಟ್ ಬಸ್ ಹೊರಗಡೆ ಬರ್ತದೆ, ಆಗ ನೋಡಿ ನರಕದಿಂದ welcome ಮಾಡೋದು ಇವರಿಗೆ. ತುಳುನಾಡಿನವರಿಗೆ ಮಾತ್ರ ನಿಮ್ಮ ದರ್ಪ. ಮಹಾರಾಷ್ಟ್ರ ಮತ್ತೊಂದು ಮಗದೊಂದು ಬ ಕಡೆಯಿಂದ ಬಂದವರಿಗೆ ಎಲ್ಲಾನು ಪರ್ಮಿಷನ್ ಕೊಡ್ತೀರಾ. ಕಮಿಷನರೇ, ಅಲ್ಲಿ ಎ ಸಿ ಕ್ಯಾಬಿನಿಂದ ಕೆಳಗಿಳಿದು ನೀವೇ ತೆಗೀರಿ, ಒಬ್ಬ ಬಟ್ಟೆಯಲ್ಲಿ ತುಂಬಿಕೊಂಡು ಹೋಗಿ ನೀವು ಕೆಲಸ ಮಾಡಿ, ಕೂಲಿ ಕೆಲಸ ನೀವು ಮಾಡಿ. ಕಮಿಷನರ್, ಮೇಯರ್, ಮತ್ತೆ ಯಾರಿದ್ದ ಯಾರಲ್ಲಿದ್ದೀರಿ? ರೇಖಾ ಮೇಡಮ್ ಬನ್ನಿ, ಇದನ್ನು ನೀವೇ ಕ್ಲೀನ್ ಮಾಡಿ ಬಂದು ಕೈಯಲ್ಲಿ ಎತ್ತಿಕೊಂಡು ತುಂಬಿಕೊಂಡು.
ಮುಗ್ರೋಡಿ ಕನ್ಸೆಷನ್, ಅದರಲ್ಲಿ ಪಾರ್ಟ್ನರ್, ಇದರಲ್ಲಿ ಪಾರ್ಟ್ನರ್, ನಾವು ಯಾವುದರಲ್ಲಿ ಪಾರ್ಟ್ನರ್? ಪ್ರಯಾಣಿಕರು ತಂಗುದಾನ ಇಲ್ಲ, ಎಲ್ಲ ಬಸ್ ಇಲ್ಲಿ ಬರುದು, ಎಲ್ಲ ಕಲರೇ ಅಲ್ಲಿ.
ಹಲೋ,
ದಿವಾಕರ್ ನಮಸ್ತೆ.
ನಮಸ್ತೆ ಪಲ್ಲೆ.
ಲೇಡಿ ಕೋಶನ್ ಹಾಸ್ಪಿಟಲ್ನ ಎಕ್ಸಾಕ್ಟ್ ಎದುರುಗಡೆ ಇರುವಂತಹ ಸ್ಟೇಟ್ ಬ್ಯಾಂಕ್ನ ಹಾರ್ಟ್ ಆಫ್ the city ಮ್ಯಾಂಗ್ಳೂರ್ನ ಎಲ್ಲ ಪ್ರೈವೇಟ್ ಬಸ್ಗಳು ಬಂದು ನಿಲ್ಲುವಂಥದ್ದು ಇಲ್ಲೇ. ಇಲ್ಲಿಯ ಅವಸ್ಥೆ ನೋಡಿ ಯಾವ ರೀತಿ ಇದೆ ಅಂಥೇಳಿ. ಇಲ್ಲಿಯ ವೆಂಡಿಂಗ್ ಝೋನ್ ಅಂತೇಳಿ ಮಾಡಿ ಜನರಿಗೆ, ಕುಡುಕರಿಗೆ ಮಲಗೋಕೆ ಜಾಗ ಇದು. ಆ ವ್ಯಾಪಾರಿಗಳಿಗೆ ಒಂದು ಝೋನ್ ಅನ್ನು ಮಾಡಿಕೊಟ್ಟಿದ್ದಾರೆ ಅವರು. ಆ ಝೋನ್ ಅಲ್ಲಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ ನೋಡಿ, ಇದು ಝೋನ್ ಅಲ್ಲಿ ಇವರಿಗೆ ಮಲಗೋಕೆ, ಇವರಿಗೆ ಬಟ್ಟೆ ಹಾಕೋಕೆ, ಇವರಿಗೆ ಒಣಗಿಸೋಕೆ. ಅಲ್ಲಿ ನೋಡಿ, ಇದು ನಗರ ಸೌಂದರ್ಯ. ಸ್ಟೇಟ್ ಬ್ಯಾಂಕ್, ಮಂಗಳೂರಿನ ಸ್ಟೇಟ್ ಬ್ಯಾಂಕ್ ಅಲ್ಲಿರುವಂತಹ ನಗರ ಸೌಂದರ್ಯ ನೋಡಿ. ಮಹಾನಗರ ಪಾಲಿಕೆ ಅವರು ಮಾತಾಡ್ತಾರಲ್ವಾ, ಈ ನಗರ ಸೌಂದರ್ಯವನ್ನು ನೋಡಿ. ನೋಡಿ ಇಲ್ಲಿ ನೋಡಿ ಎಷ್ಟು ಜನ ಮಲಗಿದ್ದಾರೆ ಅಂತೇಳಿ. ಎಲ್ಲಿಂದ ನೀವು, ಎಲ್ಲಿಂದ ಸ್ವಾಮಿ? ಹುಷಾರಿಲ್ಲ ಅಂತ ಹೇಳಿದ್ರೆ ಇದಾ ನಿಮ್ಗೆ ಮಲಗಲಿಕ್ಕೆ ಅಲ್ಲಿ? ನೋಡಿ ಇಲ್ಲಿ ನೋಡಿ ಮಲಗಿದ್ದು ನೋಡಿ, ಇದು ನಗರ ಸೌಂದರ್ಯ ಇವ್ರದ್ದು.
ಮೇರ್ ಧರ್ಮಸ್ಥಳ ತಾರ್ಗೆ ರೈಲ್ವೆ ಅಲ್ಪ ಕ್ಯಾಂಟೀನ್ ಬೇಲೆ ಮನ್ಪುನ್ಗೆ ಮೂಲ ರೆಸ್ಟ್ ಬರ್ಪುಂಡು.
ಆ
ಅಂದ್ರೆ ಮಧ್ಯಾಹ್ನ ಜಪ್ಪಲಿಗೆ ಪುಟ್ಟತ್ತು ಒಳ್ಳೆ ಜಾಗ ಇದ್ದೆ ಅಲ್ಪ.
ಓಲು
ಪೂರ ರೈಲ್ವೆ ಸ್ಟೇಷನ್ ಅಲ್ಪ.
ಆ ಧರ್ಮಸ್ಥಳದ ಅದೇ
ಯಾನು ಅಲ್ಪ ಇಲ್ಲೇ ನನ್ನ ಇಲ್ಲ ಅಲ್ಪನೇ.
ಧರ್ಮಸ್ಥಳ ಮೂಲ ಬೇರೆ ಅಲ್ಪನು.
ಯಾ ಹೋಟೆಲ್ ಇಲ್ಲ, ಕ್ಯಾಂಟೀನ್ ಇಲ್ಲ, ರೈಲ್ವೆ ಕ್ಯಾಂಟೀನ್.
ಓಲ್ ಹೋಟೆಲ್, ಓಲ್ ಕ್ಯಾಂಟೀನ್, ಕ್ಯಾಂಟೀನ್ ಹೋಟೆಲ್ ಡಿರೇ ಬಿಡ್ಪುಜಾರ?
ಅಲ್ಪ ಜ ಜಪ್ಪೆಗಳು ಇಂಚಿನ ಇಲ್ಲದೆ ಕ್ಯಾಂಟೀನ್ ಅವು.
ಹಾ, ಅಂದ್ರೆ ಒಂದು ಒಂದು ಇತ್ತ ಒಂದು ಇತ್ತೇರ್ನ ಜಾಗ
ಅಂದ್ರೆ ಜಪ್ಪೆ ಜಾಗ ಇದ್ದೆ ಅಲ್ಪ. ಹಿಂದೂ ಕೂಡ ಗೌರ್ಮೆಂಟ್ ಜಾಗ ಅಂದೆ ಅವು ಎಂಕಲ್ಲ.
ಅಂದ ಒಂದು ಕುಂಟು ಮಾತೇರ್ನ ಬೊಗೇರ್ನ ಬೊಗೇರ್ನ ಓಲ್ತ ಪೊಂಜೋನಕುಲು
ನೀರು ಜೆತ್ತಿನ ತೂಣ ಮೂಲೊಂಜಿ ಪೊಂಚೋಲ್ ಪೋಯರ ಬಂದು ಕುಂಟಂಗಿ ಇಜ್ಜಿ ಮೈಟ್.
ಎಂಕಲ್ ಜಪ್ಪುಜಿ.
ಇರೇನ ಅವಸ್ಥೆ ಇರೆಗ್ ಮೈಟ್ ಕುಂಟಂಗಿದ ಒಂದೇ ಗೊತ್ತಿಜ್ಜಿ ಇರೆಗ್.
ಇದು ಮನೆಯ ಮಾರ, ಎದ್ದೇಳಿ ಸಾಕು ಸಾಕು, ಇದು ಮನೆಯ ನಿಮ್ದು. ಇಲ್ಲಿ ನೋಡಿ, ನಗರ ಸೌಂದರ್ಯ ಅನ್ನುವಂಥ ವಿಚಾರದಲ್ಲಿ ಮಹಾನಗರ ಪಾಲಿಕೆಯವರೇ ನೀವೀಗ ಸತ್ತಿದ್ದೀರಾ ಅಂತೇಳಿ ಕೇಳುವಂಥದ್ದು. ಇಲ್ಲಿ ಬಂದು ಎಬ್ಬೆ ಎದ್ದೇಳಿಸಿ, ಇದು ಝೋನ್ ಮಾಡಿಕೊಂಡಿದ್ದಂಥದ್ದು, ವ್ಯಾಪಾರಿಗಳಿಗೆ ಮಾಡಿಕೊಟ್ಟಿರುವಂಥ ಝೋನ್ ಇದು. ನೀವು ಎಲ್ಲಿದ್ದೀರಾ ಮಹಾನಗರ ಪಾಲಿಕೆಯವರು? ಇದು ನಿಮ್ಮ ಏನು ನಗರ ಸೌಂದರ್ಯವ ಅಂತೇಳಿ ಕೇಳುವಂಥದ್ದು. ಸ್ಮಾರ್ಟ್ ಸಿಟಿ ಅನ್ನುವಂಥ ವಿಚಾರದಲ್ಲಿ ಏನ್ ಮಾಡೋಕ್ ಹೊರಟಿದ್ದೀರಿ ಮಂಗಳೂರನ್ನ ಅಂತೇಳಿ ನಾನು ಕೇಳುವಂಥದ್ದು. ಏನ್ ಮಾ ಸರ ಸರ್ಕಾರಕ್ಕೆ ಸ್ಮಾರ್ಟ್ ಸಿಟಿ ಅನ್ನುವಂಥ ವಿಚಾರದಲ್ಲಿ ಇಷ್ಟೊಂದು ದುಡ್ಡು ಬರುತ್ತೆ ಅಲ್ವಾ? ಇವರಿಗೆ ಮಲಗೋಕೇನಾ ಇದು? ಇವರಿಗೆ ಮಲಗೋಕೇನಾ? ನೋಡಿ ಇಲ್ಲಿ ಬಟ್ಟೆ ಎಲ್ಲ ಇದು ಹಾಕಿದ್ದು ನೋಡ್ರಿ. ನೋಡಿ ಇಲ್ಲಿ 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 ಝೋನ್ ಮಾಡಿ ಕೊಟ್ಟಿದ್ದಾರೆ ಇವರು, ಇದು ಝೋನ್ ಮಾಡಿ ಕೊಟ್ಟಿದ್ದಾರೆ ಇಲ್ಲಿ. ಯಾರು? ಮಹಾನಗರ ಪಾಲಿಕೆಯವರು ಸ್ಟೇಟ್ ಬ್ಯಾಂಕ್ ಅಲ್ಲಿ ಝೋನ್ ಮಾಡಿ ಕೊಟ್ಟಿದ್ದಾರೆ. ಇದು ಯಾರಿಗೆ? ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ನಗರ ಸೌಂದರ್ಯ ಇಲ್ಲಿ ನೋಡಿ, ನೋಡಿ ಚಡ್ಡಿಯೊಳಗೆ ಕೈ ಹಾಕೊಂಡು ನಾಯಿ ಮೇಲೆ ನಾಯಿ ಮೇಲೆ ನಾಯಿ ಮೇಲೆ ಕಾಲಿಡ್ಕೊಂಡು ಮಾತಾಡುವಂಥದ್ದು ಇದು ಇವರ ನಗರ ಸೌಂದರ್ಯ. ನೋಡಿ ಎಲ್ಲಿ ಇಲ್ಲಿ ಕುಡಿದವರು ಬಂದು, ಇದು ವ್ಯಾಪಾರಿಗಳಿಗೆ ಮಾಡಿರುವಂಥ ಝೋನ್ ಅಲ್ಲ, ಇದು ಕುಡಿದವರಿಗೆ ಮಲಗೋಕೆ ಮಾಡಿರುವಂಥ ಝೋನ್ ಅಂತೇಳಿ ಅನಿಸುತ್ತೆ. ಸ್ಟೇಟ್ ಬ್ಯಾಂಕ್ ಅಲ್ಲಿ ಹಾರ್ಟ್ ಆಫ್ the city ಹಿಂದ್ಗಡೆ ಇರುವಂತದ್ದು. ಎಲ್ಲಿದ್ದೀರಾ ಮಹಾನಗರ ಪಾಲಿಕೆಯವರೇ ಬನ್ನಿ, ಕಮಿಷನರ್ರೇ ಬನ್ನಿ, ಮೇಯರ್ ಅವರೇ ಬನ್ನಿ, ಉತ್ತರ ಕೊಡಿ.
ಸ್ವಾಮಿ ಬೆಳಿಗ್ಗೆ ಆಯ್ತು ಚಾ ಕುಡಿಯುವ, ನಾಯಿ ಸಹ ಬೆಳಿಗ್ಗೆ ಆಯ್ತು ಚಾ ಕುಡಿಯುವ.
ಆ ಎಂತ ಎಲ್ಲಿ ಅವ್ರು ಮಾರೆ ನೀವು?
ಊರಲ್ಲಿ
ಎಲ್ಲಿ ಅವ್ರು ನೀವು?
ಆಯ್ತು ಕೈತೊಂದು ಊರಲ್ಲಿ
ಹಾವೇರಿ.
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 ಎಂತ ಮಾಡುದ ಇಲ್ಲಿ ಒಂದು? ಇಲ್ಲಿ ಬಂದೆಂತ ಕೆಲಸ ಮಾಡೋದಾದ್ರೆ ಇಲ್ಲಿ ಮಲಗ್ಲಿಕ್ಕೆ ನಿಂಗೆ ಇದು?
ಆಯ್ತು ಆಯ್ತು.
ಮಹಾನಗರ ಪಾಲಿಕೆಯವರಿಗೆ ಕ್ವಶನ್ ಮಾಡೋದು, ಇದು ಕುಡುಕರಿಗೆ ಮಲಗೋಕೆ ಮಾಡಿದಂತ ಝೋನ, ವ್ಯಾಪಾರಿಗಳಿಗೆ ಮಾಡಿದಂತ ಝೋನ, ಅಥವಾ ಇಲ್ಲಿ ಬಟ್ಟೆ ಹಾಕೋಕೆ ಮಾಡಿದಂತ ಝೋನ? ಇಲ್ಲಿ ಇಂದಿರಾ ಕ್ಯಾಂಟೀನ್ ನ ಎದುರುಗಡೆ ಇರುವಂತದ್ದೇ ಇದು ಝೋನ್. ಮತ್ತೆ ಎಷ್ಟು ಕೊಳಕಿದೆ ನೋಡಿ ಇಂದಿರಾ ಕ್ಯಾಂಟೀನ್ ನ ಎದುರುಗಡೆ ಸ್ಟೇಟ್ ಬ್ಯಾಂಕ್ ರೀ ಇದು, ಮೈನ್ ಸಿಟಿ ಸ್ಟೇಟ್ ಬ್ಯಾಂಕ್ ನ ನಗರ ಸೌಂದರ್ಯ. ಓ ದೇವರೇ, ಇದರಲ್ಲಿ ಸೊಳ್ಳೆ ಅಲ್ಲ ಎಂತ ಅಲ್ಲ ಎಂತೆಲ್ಲ ಬರ್ಬೋದು ಅಂತೇಳಿ ನೋಡಿ ಮಾರ. ಚೆಕ್ ಬನ್ನಿ, ಇಲ್ಲಿ ಬನ್ನಿ, ಬರ್ಲಿಕ್ಕೆ ಆಗ್ತದೆ ನೋಡಿ. ಓ ದೇವರೇ, ಓ ದೇವರೇ, ಛಕ್. ಯಾವ ರೀತಿಯ ನಗರ ಸೌಂದರ್ಯ ಮಾರ ಇಲ್ಲಿ. ಹ್ಮ್ ಎಂತ ಸ್ವಚ್ಛ ಮಂಗಳೂರು ಮಾಡ್ತಾ ಇದ್ದಾರ, ನಗರ ಸೌಂದರ್ಯ ಮಾಡ್ತಾ ಇದ್ದಾರ. ಬಡವರ ಮೇಲೆ ದರ್ಪ ತೋರಿ ನಗರ ಸೌಂದರ್ಯ ಮಾಡುವಂಥ ನಗರ ಪಾಲಿಕೆಯವರೇ, ಅಲ್ಲ ಇವರಿಗೆ ನಾವು ಟ್ಯಾಕ್ಸ್ ಕಟ್ಟಬೇಕಾ, ಇವರಿಗೆ ನಾವು ಸಂಬಳ ಕೊಡ್ಬೇಕಾ, ಇದನ್ನೆಲ್ಲ ಇವರಿಗೆ ನಾವು ಹೇಳ್ಬೇಕಾ? ಏನ್ರಿ ಇದು, ಏನ್ರಿ ಇದು? ಇದಕ್ಕೆ ಒಂದು ವ್ಯವಸ್ಥೆ ಅಂತೇಳಿ ಇಲ್ವಾ? ಯಾವ ರೀತಿಯ ನಗರ ಸೌಂದರ್ಯ? ಇವರ ಜನ್ಮ ಜನ್ಮದಲ್ಲಿ ನಗರ ಸೌಂದರ್ಯ ಮಾಡ್ಲಿಕ್ಕಿಲ್ಲ. ಇಲ್ಲಿ ಸ್ಟೇಟ್ ಬ್ಯಾಂಕ್ನ ಹಿಂದ್ಗಡೆ ಇರುವಂತ ಅಲ್ಲಿ ಲೇಡಿ ಕೋಶನ, ಆ ಲೇಡಿ ಹಾ ಲೇಡಿ ಕೋಶನ್ನ ಎಕ್ಸಾಕ್ಟ್ ಅಪೋಸಿಟ್ ಅಲ್ಲಿರುವಂತಹ ಆ ಚಿಕನ್ ಸೆಂಟರ್ ಇದೆ ಅಲ್ವಾ, ಅದರ ಹಿಂದ್ಗಡೆ ಇರುವಂತದ್ದು. ಎಂತದು ಪ್ಲಾಸ್ಟಿಕ್ ಬಂದು ಎಲ್ಲಾನು ಥೂ, ಇದರಿಂದ ಡೆಂಗ್ಯೂ ಎಲ್ಲ ಸಾವು. ಇಲ್ಲಿ ಬಂದ್ರೆ ಜನರು ಸತ್ತೇ ಹೋಗ್ತಾರೆ. ಕರ್ಮ ಇವ್ರದ್ದು ಮಾರ. ಇವರಿಗೆ ಯಾಕೆ ಸಂಬಳ ಕೊಡುದು ಅಂತೇಳಿ ಕೇಳುವಂಥದ್ದು. ಯಾಕೆ ಸಂಬಳ ಕೊಡುದು ಇವರಿಗೆ? ವೆಂಡಿಂಗ್ ಝೋನ್ ಅಂತೇಳಿ ಮಾಡಿದ್ದಾರೆ, ಅಲ್ಲಿ ಅಲ್ಲಿ ಮಲಗ್ತಾ ಇದ್ದಾರೆ. ಇದನ್ನು ಕ್ಲೀನ್ ಮಾಡೋಕ್ಕಾಗುದಿಲ್ಲ ಇವರಿಗೆ. ಎಲ್ಲಿದ್ದೀರಾ? ಯಾವ ರೀತಿಯ ನಗರ ಸೌಂದರ್ಯ ಕೇಳೋದು? ಯಾವ ರೀತಿಯ ನಗರ ಸೌಂದರ್ಯವನ್ನು ಮಾಡ್ತಾ ಇದ್ದೀರಾ ನೀವು? ನಗರ ಅಭಿವೃದ್ಧಿಯ ಸಚಿವರಾಗಿರುವಂತಹ ಶ್ರೀ ಭೈರತಿ ಬಸವರಾಜರವರೇ, ದೀಪಾ ಚೋಳನ್ I A S, ಸರ್ಕಾರಿ ಪ್ರಧಾನ ಕಾರ್ಯದರ್ಶಿ ನಗರಾಭಿವೃದ್ಧಿ ಇಲಾಖೆಯವರೇ, ಅಲ್ಲಿ ಕೂತ್ಕೊಂಡು ಸೈನ್ ಹಾಕುದಲ್ಲ, ಇಲ್ಲಿ ಬಂದು ನೋಡಿ. ಫೂ. ಅಲ್ಲ, ಈ ಕಾರ್ಪೊರೇಷನ್ ಅವರಿಗೆ ಏನ್ ಹೇಳ್ಬೇಕು ಹೇಳಿ? ಕಮಿಷನರ್ ಆಗಿರ್ಬೋದು, ಮೇಯರ್ ಆಗಿರ್ಬೋದು, ಏನ್ ಹೇಳ್ಬೇಕು, ಏನ್ ಮಾತಾಡ್ಬೇಕು, ಯಾವ ಲ್ಯಾಂಗ್ವೇಜ್ ಯೂಸ್ ಮಾಡ್ಬೇಕು ಇವರಿಗೆ? ಬಡವರ ಮೇಲೆ ದರ್ಪ ತೋರುವಂತವ್ರು ಇವರಿಗೆ ಯಾವ ಲ್ಯಾಂಗ್ವೇಜ್ ಯೂಸ್ ಮಾಡ್ಬೇಕು ಅಂತೇಳಿ ಕೇಳೋದು. ಲೇಡಿ ಕೋಶನ್ ಸೈಡ್ ಅಲ್ಲಿರುವಂತ ಬಿಲ್ಡಿಂಗ್ ಎಷ್ಟಿದೆ ನೋಡಿ, ಅದರಲ್ಲಿ ಎಲ್ಲಾದ್ರೂ ಒಂದು ಪಾರ್ಕಿಂಗ್ ವ್ಯವಸ್ಥೆ ಇದೆಯಾ? ಅದು ಈಗಲ್ಲ, ಮುಂಚಿನ ಇರುವಂತಹ ಬಿಲ್ಡಿಂಗ್. ಬಟ್ ಇವಾಗಿನ ರೂಲ್ಸ್ ಪ್ರಕಾರ, ಮಹಾನಗರ ಪಾಲಿಕೆಯ ಇವಾಗಿನ ರೂಲ್ಸ್ ಪ್ರಕಾರ ಅವರು ಅದನ್ನು ಡೆಮಾಲಿಷ್ ಮಾಡಬೇಕು. ಮಾಡ್ತೀರಾ ಮಹಾನಗರ ಪಾಲಿಕೆಯ ಕಮಿಷನರ್ರೇ, ಮೇಯರ್ರೇ, ರೇಖಾ ಮೇಡಮ್ ಬನ್ನಿ, ಇದನ್ನು ಕೂಡ ಡೆಮಾಲಿಷ್ ಮಾಡ್ತೀರಾ? ಎಷ್ಟು ಇದೆ ನೋಡಿ, ಒಂದೇ ಒಂದು ಪಾರ್ಕಿಂಗ್ ವ್ಯವಸ್ಥೆ ಇದೆ, ರೋಡ್ ಸೈಡ್ ಅಲ್ಲಿ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ. ಸ್ಟೇಟ್ ಬ್ಯಾಂಕ್ ಅಲ್ಲಿ ಯಾವ ರೀತಿಯ ನಗರ ಸೌಂದರ್ಯ ಇದೆ ಅನ್ನುವಂಥ ವಿಚಾರದಲ್ಲಿ ನೋಡಿ, ಎಲ್ಲಾ ಬಸ್ ಸ್ಟೇಟ್ ಬ್ಯಾಂಕ್ ಇಂದ ಪ್ರೈವೇಟ್ ಬಸ್ ಹೊರಗಡೆ ಬರ್ತದೆ. ಆಗ ನೋಡಿ, ನರಕದಿಂದ welcome ಮಾಡೋದು ಇವರಿಗೆ, ನರಕದಿಂದ ಬೀಳ್ಕೊಡುಗೆ thank you ಅಂತೇಳಿ ಈ ಈ ರೀತಿ ಬಿಡ್ ಬೀಳ್ಕೊಡುದು ಇವರಿಗೆ. ನೋಡಿ, ಇದು ನಗರ ಪಾಲಿಕೆಯ ಎಂತ ನರಕ ಪಾಲಿಕೆ ಮಾರ. ಇಲ್ಲಿ ನೋಡಿ, ಫುಟ್ಪಾತ್ ಅಲ್ಲಿ ಒಂದು ಇದು, ಈ ಫುಟ್ಪಾತ್ ಎಲ್ಲಿಂದ ನೀವು ಎಲ್ಲಿ ಎಲ್ಲಿ ಅವ್ರು ನೀವು? ಕಿಧರ್ ಸೆ ಒಲ್ ತಗೊಳ್ಳಿ ನಿಕುಲು ಯು ಪಿ ಸೆ. ये फुटपाथ में क्या रखा है? थोड़ा पीछे रखो, कल नहीं आप जी रखो भाई, अभी रखो. ತುಳುನಾಡಿನವರಿಗೆ ಮಾತ್ರ ನಿಮ್ಮ ದರ್ಪ, ಮಹಾರಾಷ್ಟ್ರ ಮತ್ತೊಂದು ಮಗದೊಂದು ಬ ಕಡೆಯಿಂದ ಬಂದವರಿಗೆ ಎಲ್ಲಾನು ಪರ್ಮಿಷನ್ ಕೊಡ್ತೀರಾ. ಸ್ಟೇಟ್ ಬ್ಯಾಂಕ್ನ ಪ್ರೈವೇಟ್ ಬಸ್ ಸ್ಟ್ಯಾಂಡ್ನ ಪಕ್ಕದಲ್ಲಿ ಇರುವಂತಹ ಫುಟ್ಪಾತ್ ಇಲ್ಲಿ ನೋಡಿ ಎಷ್ಟು ಬಸ್ ನಿಂತಿದೆ ಅಂತೇಳಿ. ಪಕ್ಕದಲ್ಲಿ ಇರುವಂತಹ ಫುಟ್ಪಾತ್ ಎಷ್ಟು, ಇದೇನು ಇದೇನು ಇದು ಯಾರಿಗೆ, ಯಾರ ಮನೆಗೆ ಕೊಂಡೋಗ್ಲಿಕ್ಕೆ, ಅಥವಾ ಇದು ಏನಕ್ಕೆ ಇದು ಮಾರ್ಕ ಮಾರ್ಲಕ್ ಮಾರೋಕಿಟ್ಟಿದ್ದ? ಇದೆಲ್ಲ ಕಾಣುದಿಲ್ಲ ಮಹಾನಗರ ಪಾಲಿಕೆಯವರಿಗೆ. ಏನ್ ಮಾಡ್ತಾ ಇದೆ ಮಹಾನಗರ ಪಾಲಿಕೆ ಅಂತೇಳಿ? ಫುಟ್ಪಾತ್ ಅಂತೆ, ನಗರ ಸೌಂದರ್ಯ ಅಂತೆ, ಯಾರಿಗೂ ಹೋಗೋರಿಗೆ ತೊಂದರೆ ಆಗ್ಬಾರ್ದಂತೆ, ಜನರ ಕಾಳಜಿ ಅಂತೆ. ಯಾವ ರೀತಿಯ ಜನರ ಕಾಳಜಿ ಬರ್ದು ಮಹಾನಗರ ಪಾಲಿಕೆಯವರಿಗೆ ಇದು ಬಂದು ತೆಗಿಲಿಕ್ಕೆ ಆಗುದಿಲ್ವಾ? ಜನ ಇಲ್ಲ ಅಂತ ಹೇಳಿದ್ರೆ ಬನ್ನಿ ಕಮಿಷನರೇ, ಅಲ್ಲಿ ಎ ಸಿ ಕ್ಯಾಬಿನಿಂದ ಕೆಳಗಿಳಿದು ನೀವೇ ತೆಗೀರಿ, ಒಬ್ಬ ಬಟ್ಟೆಯಲ್ಲಿ ತುಂಬಿಕೊಂಡು ಹೋಗಿ ನೀವು ಕೆಲಸ ಮಾಡಿ, ಕೂಲಿ ಕೆಲಸ ನೀವು ಮಾಡಿ. ಕಮಿಷನರ್, ಮೇಯರ್, ಮತ್ತೆ ಯಾರಿದ್ದ ಯಾರಲ್ಲಿದ್ದೀರಿ? ರೇಖಾ ಮೇಡಮ್ ಬನ್ನಿ, ಇದನ್ನು ನೀವೇ ಕ್ಲೀನ್ ಮಾಡಿ, ಬಂದು ಕೈಯಲ್ಲಿ ಎತ್ತಿಕೊಂಡು ತುಂಬಿಕೊಂಡು ಮಾಡ್ಬೋದು. ನಿಮಗೆ ನಮ್ಮ ಟ್ಯಾಕ್ಸಿಂದ ಹಣ ಪಡೆಯುವುದಲ್ವಾ? ಜನ ಇಲ್ಲ ಅಂದ್ರೆ ನೀವೇ ಮಾಡಿ.
ಇಲ್ಲಾಂದ್ರೆ ಮಾಡಿಸಿ, ಎರಡರಲ್ಲಿ ಒಂದು ಮಾಡಲೇಬೇಕು ನೀವು. ಒಂದ ಕಮಿಷನರ್ ಮಾಡಿಸಿ ಅಥವಾ ಮೇಯರ್ ಮಾಡಿಸಿ, ರೇಖಾ ಮೇಡಮ್ ಮಾಡಿಸಿ, ಇಲ್ಲ ಅಂತ ಹೇಳಿದ್ರೆ ನೀವು ಬಂದು ಮಾಡಿ. ಮಾಡ್ಬೇಕಲ್ಲ, ಜನರಿಗೆ ಪುರ್ಸೋತಿಲ್ಲ, ಅದಕ್ಕೋಸ್ಕರ ಟ್ಯಾಕ್ಸ್ ಕಟ್ತಾರೆ, ಚಂದ ಮಾಡ್ತಾರೆ, ನಗರ ನಗರ ಸೌಂದರ್ಯ ಮತ್ತೊಂದು ಮಗದೊಂದು ಅಂತ ಹೇಳಿ. ಇದು ಯಾರಿಗಿಟ್ಟಂಥದ್ದು ಹಾಗಾದ್ರೆ? ಇಲ್ಲಿ ಎಷ್ಟು ನೋಡಿ, ಇಲ್ಲಿ ಹೇಗೆ ನಡೆದುಕೊಂಡು ಹೋಗುವಂಥದ್ದು, ಇದು ಕಾಣುದಿಲ್ಲ ನಿಮ್ಗೆ. ಮಂಗಳೂರಿನ ಸ್ಟೇಟ್ ಬ್ಯಾಂಕ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇವಾಗ ನಾವು ನಿದ್ದೀವಿ. ಸ್ಟೇಟ್ ಬ್ಯಾಂಕ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೀವಿ. ಸ್ಟೇಟ್ ಬ್ಯಾಂಕ್ ನ ಬಸ್ ಸ್ಟ್ಯಾಂಡ್ ನ ಸ್ಥಿತಿ ಯಾವ ರೀತಿ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಗೌರ್ಮೆಂಟ್ ಬಸ್, ಇಲ್ಲಿ ಗೌರ್ಮೆಂಟ್ ಬಸ್ಸಾ, ಇಲ್ಲೆಲ್ಲ ಗೌರ್ಮೆಂಟ್ ಬಸ್ ಬಂದು ನಿಲ್ಲುತ್ತೆ. ಇಲ್ಲಿ ಎಲ್ಲರೂ ಇಷ್ಟು ಜನ ಕೂಡ ನಿಂತಿದ್ದಾರೆ. ಅದೇ ರೀತಿ ನೋಡಿ, ಆ ಅಜ್ಜಿ ನೋಡಿ, ಹಸಿರು ಸೀರೆ ಒಬ್ರು ಅಜ್ಜಿ ಕೂಡ ನಿಂತಿದ್ದಾರೆ. ಗೌರ್ಮೆಂಟ್ ಬಸ್ ಬರೋವರೆಗೂ ನಿಂತ್ಕೊಳ್ಳೇಬೇಕು, ಒಂದು ಕೂತ್ಕೊಳ್ಳೋಕೆ ಪ್ಲೇಸ್ ಇಲ್ಲ. ಮತ್ತೇನು ಅಂತ ಹೇಳಿದ್ರೆ ಮಳೆಗಾಲ ಬಂದ್ರೆ, ಇಲ್ಲಿ ಮಳೆ ಬಂದ್ರೆ ಓಡಿ ಹೋಗ್ಬೇಕು. ಎಲ್ಲಿ ನಿಲ್ಲೋದು ಅವರು, ಎಲ್ಲಿ ನಿಲ್ಬೇಕು ಈ ಬಸ್ ಸ್ಟ್ಯಾಂಡ್ ಅಲ್ಲಿ, ಎಲ್ಲಿ ನಿಲ್ಬೇಕು? ಯಾವ ರೀತಿಯ ಸ್ಮಾರ್ಟ್ ಸಿಟಿ ಅಂತೇಳಿ ಕೇಳುವಂಥದ್ದು. ಒಂದು ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆ ಇಲ್ಲ, ಮತ್ತೆ ಮಳೆ ಬರದಾಗೆ ಇವರಿಗೆ ಒಂದು ಮಾಡಿನ ವ್ಯವಸ್ಥೆ ಮಾಡಿಕೊಡ್ಲಿಲ್ಲ. ಇಲ್ಲಿ ನೋಡಿ, ಎಲ್ಲರೂ ಕೂಡ ಅಷ್ಟೇ ನಿಂತ್ಕೊಳ್ಬೇಕು, ಯಾರಿಗೂ ಕೂಡ ಕೂತ್ಕೊಳ್ಳುವಂತ ವ್ಯವಸ್ಥೆನೇ ಇಲ್ಲ. ಎಲ್ಲರೂ ಕೂಡ ಇಲ್ಲಿ ಬಂದು ನಿಂತ್ಕೊಂಡು ಬಸ್ಸಿಗೆ ಕಾಯ್ಬೇಕು. ಎಷ್ಟು ಗಂಟೆಯಿಂದ ನಿಂತ್ಕೊಳ್ತಾರೆ ಅಂತ ಹೇಳಿ ಗೊತ್ತಿಲ್ಲ. ಈ ಬಸ್ ಸ್ಟ್ಯಾಂಡ್ ಅಲ್ಲಿ ಕೂತ್ಕೊಳ್ಳುವಂತ ವ್ಯವಸ್ಥೆ ಇಲ್ಲ. ಸ್ಮಾರ್ಟ್ ಸಿಟಿಯ ಅಂಡರ್ ಅಲ್ಲಿ ಏನ್ ಮಾಡಿದ್ದಾರೆ, ಸ್ಮಾರ್ಟ್ ಸಿಟಿಯ ದುಡ್ಡನ್ನು ಏನು ಮಾಡಿದ್ದಾರೆ ಪ್ರಶ್ನೆ ಮಾಡ್ಬೇಕಾ ಬೇಡವಾ? ಈ ಕಾರ್ಪೊರೇಟ್ ಕಾರ್ಪೊರೇಷನ್ ಅವರಾಗಿರ್ಬೋದು, ಮಹಾನಗರ ಪಾಲಿಕೆಯವರಾಗಿರ್ಬೋದು, ಶಾಸಕರು ಆಗಿರ್ಬೋದು, ಹಿಂದಿನ ಎಂ ಪಿ ಆಗಿರ್ಬೋದು. ಬ್ರಿಜೇಶ್ ಚೌಟ್ರ ಬಗ್ಗೆ ನಾನು ಮಾತಾಡೋದಲ್ಲ, ಈಗಷ್ಟೇ ಬಂದಿರುವಂಥದ್ದವರು. ಸೊ ಅವರಿಗೂ ಮುಂದಿನ ದಿನಗಳಲ್ಲಿ ಪ್ರಶ್ನೆ ಮಾಡ್ತೇವೆ, ಇವಾಗ ನಾವು ಪ್ರಶ್ನೆ ಮಾಡೋದಿಲ್ಲ. ಸೊ ಹಾಗಾಗಿ ಏನ್ ಮಾಡಿದ್ದಾರೆ ಸ್ಮಾರ್ಟ್ ಸಿಟಿಯ ಅಂಡರ್ ಅಲ್ಲಿ? ಇಷ್ಟು ದೊಡ್ಡ ಬಸ್ ಸ್ಟ್ಯಾಂಡ್ ಅನ್ನು ಕೆಡವಿ ಅವರಿಗೆ ಒಂದು ಕೂತ್ಕೊಳ್ಳುವಂತ ವ್ಯವಸ್ಥೆ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಏನ್ ಮಾಡಿದ್ದೀರಾ ಹಾಗಾದ್ರೆ ನೀವು? ಯಾವ ರೀತಿಯ ಸ್ಮಾರ್ಟ್ ಸಿಟಿ? ಜನರನ್ನು ಮಂಗೆ ಮಾಡುವಂತ ಸ್ಮಾರ್ಟ್ ಸಿಟಿನಾ? ಸ್ಮಾರ್ಟ್ ಆಗಿ ದುಡ್ಡು ಒಳಗಡೆ ಹಾಕುವಂತ ಸ್ಮಾರ್ಟ್ ಸಿಟಿನಾ? ಇಪ್ಪತ್ತೈದು ವರ್ಷದಿಂದ ಬಸ್ನ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ ಸ್ಟೇಟ್ ಬ್ಯಾಂಕ್ ಅಲ್ಲಿ. ಏನ್ ಪ್ರಾಬ್ಲಮ್ ಇದೆ ಸರ್ ಸ್ಟೇಟ್ ಬ್ಯಾಂಕ್ ಅಲ್ಲಿ ನಿಮ್ಗೆ?
ನಾನು ಎಂತ ಹೇಳುದು, ರಾಜಕಾರಣಿಗೆ ಹೇಳುದು ಅಂತ, ಮೂರು ವರ್ಷ ಆಯ್ತು ಬಸ್ ಸ್ಟ್ಯಾಂಡ್ ಒಡೆದು ಹಾಕಿ. ಈ ಉಡುಪಿ ಲೈನಿಗೆ ಇದು ಬಸ್ ಟ್ರ್ಯಾಕ್ ಇಲ್ಲ, ಮತ್ತು ಎಲ್ಲ ಟ್ರ್ಯಾ ಒಂದು ಟ್ರ್ಯಾಕ್ ಇಲ್ಲ, ಮತ್ತು ಅಲ್ಲಿ ಎರಡು ಟ್ರ್ಯಾಕ್ ಮಾಡಿದ್ದಾರೆ. ತುಳುಟು ಬೊಕ್ಕ ಅಲ್ಲಿ ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆ ಇಲ್ಲ.
ಮಳೆ ಬಂದರೆ ನೀರೆಲ್ಲ ಕೆ ಒಟ್ಟಾಗಿದ್ದಕ್ಕೆ ನಮ್ಮ ಮೇಲೆಗೆ ಬೀಳ್ತದೆ, ಮತ್ತು ನಾವೆಲ್ಲ ಚಂಡಿ ಆಗ್ತೇವೆ. ಇಲ್ಲಿ ಒಂದು ವ್ಯವಸ್ಥೆ ಇಲ್ಲ ಅಷ್ಟು.
ಅದು ನೀವೇ ಹಾಕಿದ್ದ ಈಗ?
ಹಾಂ, ನಾವೇ ನಾವೇ ಹಾಕಿದ್ದು.
ಅದು ನಾವೇ ಹಾಕಿದ್ದು.
ನೀವು ಯಾರಿಗಾದ್ರೂ ಹೇಳಿಲ್ವಾ?
ಎಲ್ಲ ಎಲ್ಲ ಹೇಳಿ ಆಯಿತು, ಯಾರು ಬರ್ತಾರೆ ನೋಡ್ತಾರೆ ಹೋಗ್ತಾರೆ ಅಷ್ಟೇ.
ಸ್ಮಾರ್ಟ್ ಸಿಟಿ ಲೆಕ್ಕದಲ್ಲಿ ಇದು ಆಗಿದೆ ಅಂತ ಹೇಳ್ತಾರೆ. ಆ ಸ್ಮಾರ್ಟ್ ಸಿಟಿ ಅರ್ಧ ಮಾಡಿ ಹೋಗಿದ್ದಾರೆ. ನೆಲ ಮೂರು ವರ್ಷ ಆಯಿತು. ಮೂರು ವರ್ಷದಲ್ಲಿ ನಾ ಹಾಂ ಅರ್ಧ ಅಂದರೆ ಇದು ಖಾಲಿ ನೆಲ ಮಾತ್ರ.
ಎಂತ ಅರ್ಧ ಮಾಡಿದ್ದು? ಅರ್ಧ ಅಂದ್ರೆ ಹೇಗೆ?
ಒಬ್ಬ ಏಜೆಂಟ್ ಬೆಳಿಗ್ಗಿಂದ ರಾತ್ರಿ ನಿಲ್ಲಬೇಕು. ಪಬ್ಲಿಕ್ ಬೆಳಗ್ಗಿಂದ ಒಂದು ಒಬ್ಬನಿಗೆ ಶಿವಮೊಗ್ಗ ಹೋಗ್ಲಿಕ್ಕೆ ಉಂಟು, ಒಂದು ಗಂಟೆ ನಿಮ್ಮ ಬಸ್ ಮತ್ತೆ ಬಿಡಲಿಕ್ಕೆ. ಹೆಂಗಸರು, ಮಕ್ಕಳು, ಅಜ್ಜಿಗಳು ಎಲ್ಲ ಬರ್ತಾರೆ. ಅವ್ರು ಹೇಗೆ ನಿಲ್ಲುದು ಇಲ್ಲಿ?
ವೈಟಿಂಗ್ ಮಾಡ್ತಾರೆ ಇಲ್ಲಿ, ವೈಟಿಂಗ್ ಮಾಡ್ತಾರೆ.
ಇಲ್ಲಿ ವೇಟಿಂಗ್ ರೂಮ್ ಇಲ್ಲ.
ಅದು ಎಂತ ಮಾಡ್ಲಿಕ್ಕೆ ಆಗುದಿಲ್ಲ, ನಿಲ್ಬೇಕಲ್ಲ ಅವರು ಪಾಪ. ಖಾಲಿ ಖಾಲಿ ನೆಲ ಮಾತ್ರ ಆಗಿದೆ, ಮೇಲೆದೆಂತ ಆಗ್ಲಿಲ್ಲ, ಗೊತ್ತದ ವ್ಯವಸ್ಥೆ ಗೊತ್ತಾಯ್ತಾ?
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಮೂ
ಅದನ್ನು ಮಾಡಿಕೊಡ್ಬೇಕು ನಮ್ದೊಂದು ಇದು ಕೋರಿಕೆ ಅಷ್ಟೇ.
ಇಲ್ಲಿ ಒಂದು ನಾಲ್ಕು ಬಸ್, ನಾಲ್ಕು ಬಗೆ ಬಸ್ ಉಂಟು. ಎಕ್ಸ್ಪ್ರೆಸ್, ಸರ್ವಿಸ್, ಸಿಟಿ ಬಸ್ ಮತ್ತು ಗೌರ್ಮೆಂಟ್ ಬಸ್. ಇಲ್ಲಿ ಮೂರು ವರ್ಷ ಆಯಿತು, ಕಣ್ಣು ಕಾ ಕಂಡು ಎಲ್ಲ ಇದು ಕುರುಡರು ಇಲ್ಲಿ. ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ ಎಲ್ಲ ಕಲ್ಲರೇ. ಮೂರು ವರ್ಷದ ಸ್ಮಾರ್ಟ್ ಸಿಟಿಗೆ ಅಂತ ಎಂತ ಮಾಡಿದ್ವಿ? ನನ್ನ ಹೆಸರು ಕಿಶೋರು, ಕರೆಕ್ಟ್ ಹೇಳ್ತೇನೆ. ನಾವು ಎಲ್ಲರಿಗೂ ಗೊತ್ತಿರ್ಬೋದು ನಾನು ಯಾರಂತೇಳಿ. ಎಲ್ಲ ಕಲ್ಲರೇ ಕಲ್ಲರ್ ಇಲ್ಲಿ. ಮುಗ್ರೋಡಿ ಕನ್ಸ್ಟ್ರಕ್ಷನ್, ಅದರಲ್ಲಿ ಪಾರ್ಟ್ನರ್, ಇದರಲ್ಲಿ ಪಾರ್ಟ್ನರ್, ನಾವು ಯಾವುದರಲ್ಲಿ ಪಾರ್ಟ್ನರ್?
ಪಬ್ಲಿಕ್ ಅವ್ರಿಗೆ ವ್ಯವಸ್ಥೆ ಆಗ್ಬೇಕಲ್ಲ.
ನಾವು ಪಬ್ಲಿಕ್ ನಾವು ದುಡ್ಡು ಕೊಟ್ಟು, ಒಬ್ಬ ದುಡ್ಡು ಇಲ್ಲದ್ರೆ ನಾವು ದುಡ್ಡು ಕೊಟ್ಟು ಕಳಿಸ್ತೇವೆ ಶಿವಮೊಗ್ಗ ಹೋಗಂತೇಳಿ ಪಾಪ ಅಂತೇಳಿ. ಇಲ್ಲಿ ಯಾವುದಿಲ್ಲ, ಒಂದು ಪ್ರಯಾಣಿಕರು ತಂಗುದಾನ ಇಲ್ಲ, ಎಲ್ಲ ಬಸ್ ಇಲ್ಲಿ ಬರುದು, ಎಲ್ಲ ಕಲರೇ ಅಲ್ಲಿ, ಕಲ್ಲೋಣಗಳೇ ಇಲ್ಲಿ.
ಓಕೆ, ಅಲ್ಲಿ ತಿರುಗಿಸಿ ಕಸ ಕಸ ಇಟ್ಕೊಂಡು ಬರ್ತಾ ಇದ್ದಾರೆ, ಕಸ ತಂದು ಇಲ್ಲಿ ಹಾಕುವಂಥದ್ದು ನೋಡಿ.
ಮೂಲ ಕಾರ್ಪೊರೇಟರ್ ಯಾರು? ದಿವಾಕರ್. ದಿವಾಕರ್ ಕಾರ್ಪೊರೇಟರ್. ದಿವಾಕರ್ಗ್ ಮಾತೆಲ್ಲ ಗೊತ್ತುಪ್ಪುಂಡು, ಮೂಲ ಹೆಲ್ತ್ ದಕುಲೇರು ಪೂರ ಗೊತ್ತುಪ್ಪುಂಡು. ಅಪ್ಪ ನಿಕಲ್ನ ತಪ್ಪತ್ತ ಅಕುಲು ಒಂಜಿ ಕಾರ್ಪೊರೇಟರ್ ಆಯ್ನಕುಲು ವ್ಯವಸ್ಥೆ ಮನ್ಪೊಡು, ಹೆಲ್ತ್ ದಯ ಬೈಜಿನಾಂಡ ಕೊನಪೋಡು. ಕುಲೆ ಪೊಂಜು ಅಕು ಆ ಮೇರ್ ಪೋನಾಗ ನಿಕುಲು ಕನೋಚಿ ಬಂದು ನೂಕುನು ದೆಪ್ಪುನು. ಅಪಗ ಕಾರ್ಪೊರೇಟರ್ ಪನಂದಿನ ನಿಕಲ್ನ ತಪ್ಪು, ನಿಕಲ್ನ ತಪ್ಪು. ಈ ದಿವಾಕರ್ಡ ಯಾನ್ ಪನ್ಪೆ ದಾಯ ಪಂಡ ದಿನೋಲ ದೆಪ್ಪುಡ ಅವಡು ಹೆಲ್ತ್ ದಯ ಬತ್ತದು ಅವನು ಮನ್ಪವೋಡು ದೆಪ್ಪರೆ ಯಾನೇ ಪನ್ಪೈತೆ ಬೋಡ್ತುನ ದಿವಾಕರ್.
ಹಲೋ.
ದಿವಾಕರ್ ನಮಸ್ತೆ.
ನಮಸ್ತೆ ಪಲ್ಲೆ.
ದಾದ ಗೊತ್ತುಂಡ ಎಂಕುಲು ಬಸ್ ಸ್ಟ್ಯಾಂಡ್ಗೆ ಬತ್ತ ಮೂಲು ಸರ್ವಿಸ್ ಸ್ಟ್ಯಾಂಡ್ಗೆ ಅಪ ಬನ್ನಗ ಮೂಲು ನುಂಗೆಲ್ ಮಿಂದ ಮಾರ್ಕೆಟ್ ದಲ್ಪ ಬನ್ನಗ ಕಜೌದ ವಿಷಯಡು ಗಲಾಟೆ ಒಂದುಂಡು.
ಹಾ. ಹಾ.
ಪಾಪ ಒಂಜಿ ಜನ ತರಿಟ್ ದೆರ್ತೊಂದು ಪೋನಾಗ ಅಂಚಿದಕುಲು ಪನೊಂದುಲೇರ್ ಮೂಲ್ ಕಂತು ಪಾಡೊಚ್ಚಿಂದ ಅಕಲ್ಲೆಲ್ಲ ತಪ್ಪತ್ತು ಮೇರ್ನೆಲ್ಲ ತಪ್ಪತ್ತು. ರಾಶಿ ಗೋನಿಡ್ ಕಜೋಡು ಒಂಜಿ ವಾರೋಡು ದಿಂಚಿ ಹೆಲ್ತ್ ಏರುಲ್ಲ ಕಜೌದ ಪೆರೆ ಬೈಜೇರ್ಗೆ ದಿವಾಕರ್ ಅಂಚ ಅಕುಲ್ಲ ಆ ಅಕುಲು ಬಂಡೇರು ಎಂಕುಲು ಕಾರ್ಪೊರೇಟ್ನ ಗಮನ ಕನದಿಜ್ಜ ಅಂದ್ ಐಕ್ ಯಾನಿನಿ ಗಮನ ಕನ ಪಾಲ್ಪ ರಾಶಿ ಬೂರ್ದುಂಡು.
ಅಂದ. ಹ್ಮ್. ಹಾ. ಆ.
ಮುಕುಲ್ ಮುಕುಲೆ ಪಾಪ ಪೆಟ್ಟು ಮನ್ಪು ನಡೆದು ಒಂಜಿ ಇತ್ತನೆ ಕಡಪುರ್ಲೆ ದಿವಾಕರ್ ಎಂಕುಲು ಮೂಲೆ ಉಲ್ಲ ಒಂಜಿ ಅಕ್ಲೇನ್ ಗಾಡಿ ಕಡಪುರ್ಲೆ ರಾಶಿ ಆತನ್
ಆ. ಇನಿಕ್ ಇನಿಕ್ ಗಾಡಿ ನನ ಪೋದಾಂಡ್ ಎಲ್ಲ ಕಾಂಡಿಗೆ ಅಂದೆಪ್ಪವ.
ವಾಪೋ ಆ ಕಾಂಡೆ ದೆಪ್ಪಲೆ ಅಣ್ಣ ಇನಿಕ್ ಗಾಡಿ ಉಪ್ಪು ಪೂರ ತೆರವುದಲ್ಪ ಪೂರ ಗಾಡಿ ಕಡಪುರ್ದು ಬಿಸಿ ಉಲ್ಲಾರ ಅಂದಾತ
ಇಜ್ಜ ಆ ಗಾಡಿ ಫೈರ್ ಇಜ್ಜ ಐಕ್ ಅವು ಬೇತನೆ ಗಾಡಿ.
ಉಂದೆತ್ತ ಕಜೌದನಪ್ಪನ ಅಪ್ಪ ಕಾಂಡೆ ಕಡಪುರವರ ದಿವಾಕರ್
ಆ ಕಡಪ ಕಡಪ ನುಂಗೆಲ್ದಲ್ವತ್ತ.
ಆತು ಮುಕುಲು ವಾರೋಗಿ ಏತ್ ಸಲ ಬರ್ಪೇರಿಡೆ ಕಜವ್ ಕೊನೆರೆ ಇಜ್ಜಿ ಒಂಜಿ ವಾರ ಅಂಡ್ ಅಪ್ಪ ಕಜೌದಕುಲು ಓಡೆ ರೌಂಡ್ ಪಾಡೊಂದು ಪೋಪುನಕುಲು
ಕೊನಾರು ಬರ್ಪೇರತ್ತ ಏರ್ಲ ಕಂಪ್ಲೇಂಟ್ ಮಂತಿಜಿ. ಹ್ಮ್ ತೂಕ ಕೇನು ಐತ ಕೇಂದ್ರ ಒಂದು ಮನ್ಪ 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 ಮನ್ಪ
ಕೇನ್ಲೆ ದಿವಾಕರ್ ಎಂಕೇಂದು ಪನ್ಲೆ ಡೇ ಡೈಲಿ ಬರ್ಪಲೆ ಇಲ್ಲತ್ತದೆ ಮಾರ್ಕೆಟ್ ಅತ್ತ ದಿವಾಕರ್ ಒಂದು ಇಜ್ಜಿ ಇತ್ತ ಮುಕುಲೆ ಪಂಡೇರು ಒಂಜಿ ವಾರ ಅಂಡು ಪಾತಿರ್ ವಾರ ಒಂಜಿ ವಾರ ಅಂಡು ಒಂದು ಒಂಜಿ ವಾರ ಜಾಸ್ತಿ ಅಂಡಿಗೆ ನುಂಗೆಲ್ದಲ್ಪ ಅಂದ್ ಪೂರಲ
ಆತ ಡೈಲಿ ಬರ್ಪೇರು. ಅನ್ ಓ ನುಂಗೆಲ್ದ ಅನ. ಇಜ್ಜನಾರು ಕಲಕ್ಕ ಪೂರ ಎಂಕ್ ಫೋನ್ ಮನ್ಪೇರು.
ಕಲಕ ಉಲ್ಲೇರು ಮೂಲೆ ಕಲಕನ ಅಲ್ಪ ಕಲಕನ ಅಲ್ಪನೆ ತುಂಬೊಂದು ಪೋನಾಗ ಅಲ್ಪ ಪಿದೈಡು ಉಂತಾಯರು ಕಜವ್ ನಂಚ ಕಲಕನ ನಾಡೊಂದು ಬತ್ತೀನಿ ಎಂಕುಲು ಒಂದು ಏರು ಕೊನ ಪೊನೊಲ್ಲೇರು ಅಂದ್
ಹಾ. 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 ಬಗದಾನೆ ಅಕ್ಲು ಫೋನ್ ಮಂತಿಜ್ಜೆರ್ ಏರ್ಲ.
ಅವೇ ಫೋನ್ ಮಂತಿಜೇರು ಅವೇ ಅನ್ಕೇನ್ನು ಅಣ್ಣ ಅಕಲ್ನೆಲ್ಲ ತಪ್ಪ ತಾಂಡ ದಿವಾಕರ್ ಗೊತ್ತಿಜಿಳ್ಳ ಹೆಲ್ತ್ ದಕಲ್ನ ಬರ್ಪುನ ಕರ್ತವ್ಯ ಅತ್ತ ದಿವಾಕರ ಗಾಡಿ ಪತ್ತೊಂದು ಅಕುಲು.
ಹಾ. ಹಾ. ಆ ತೂಕ ಐತ ಪನ್ಪ ಪನ್ಪೆ ತೂಕ ಪನ್ಪೆ.
ಓಕೆ ಓಕೆ ಕ್ಲೀನ್ ಮನ್ಪಲೆ ಕಾಂಡೆ ಕಾಂಡೆ.
ಓಕೆ ಓಕೆ. ಆವು ಆವು ಆವು, ಓಕೆ ಓಕೆ.
ಒಂದು ಖುಷಿಯ ವಿಚಾರ ಏನು ಅಂತ ಹೇಳಿದ್ರೆ, ನಾವು ಇಲ್ಲಿ ಇಷ್ಟು ಕಾರ್ಯಾಚರಣೆ ಮಾಡಿ ಇಲ್ಲಿ ಆ ಕಾರ್ಪೊರೇಟರ್ ಆಗಿರುವಂತಹ ದಿವಾಕರ್ ಅವರಿಗೆ ಕಾಲ್ ಮಾಡಿದಾಗ ಪ್ರಸನ್ನ ಮೇಡಮ್ ಬರುವಾಗ ಕಸ ಎಲ್ಲ ಕ್ಲೀನ್ ಆಗಿದೆ. ಸೊ ಹಾಗಾಗಿ ಎಲ್ಲಾ ಕಾರ್ಪೊರೇಟರ್ಗೂ ಕೂಡ ವಿಚಾರಗಳು ಗೊತ್ತಿರುವುದಿಲ್ಲ. ನಾವು ಹೇಳೋದು ಇಷ್ಟೇ, ಎಲ್ಲಾ ಕಾರ್ಪೊರೇಟರ್ಗೂ ಕೂಡ ವಿಚಾರ ಗೊತ್ತಿರುವುದಿಲ್ಲ. ಆದ್ರೆ ವಿಚಾರಗಳನ್ನು ತಿಳಿಸಿದಾಗ ಅದನ್ನು ಸರಿ ಮಾಡುವಂತಹ ವಿಷಯವನ್ನು ಮಾಡಿ ಅಂತೇಳಿ ನಾನು ಹೇಳುವಂಥದ್ದು.